Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನಾನು ಕೆಂಪು ಅಕ್ಕಿನ ಬಳಸಿಬಿಟ್ಟು ಇಡ್ಲಿನ ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಹಿಟ್ಟಿಗೆ ಅಕ್ಕಿ ಎಲ್ಲ ಹೇಗೆ ನೆನೆಸಿದೆ ಅದೆಲ್ಲ ನಿಮಗೆ ತೋರಿಸಿದ್ದೀನಿ. ಅದೇ ಹಿಟ್ಟಿನಲ್ಲಿ ನಾನಿವಾಗ ಇಡ್ಲಿನ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಸಾಫ್ಟಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಬಟ್ ಇದು ಹೆಲ್ತಿಗೆಲ್ಲ ತುಂಬಾ ಒಳ್ಳೆಯದು. ನೋಡಿ, ಸ್ವಲ್ಪ ಸೋಡಾ ಪುಡಿ ಹಾಕ್ತೀನಿ, ಒಂದು ಚಿಟಿಕೆಯಷ್ಟು. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಮಗೆ ಶುಗರ್ ಇರೋರಿಗೆ, ಸಾಲ್ಟ್ ಹಾಕ್ತಾಯಿದ್ದೀನಿ ನೋಡಿ, ಶುಗರ್ ಇರೋರಿಗೆ ಮತ್ತು ವೆಯ್ಟ್ ಲಾಸ್ ಮಾಡ್ತೀವಿ ಅಂತೀವಲ್ಲ ಅಂಥವ್ರಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್ ಇದು ಅಕ್ಕಿ. ಮತ್ತು ಇದರಲ್ಲಿ ಕುಸುಲಕ್ಕಿ ಜೊತೆಯಲ್ಲಿ ಕೇರಳ ಕಡೆಯವರು ಅವರೆಲ್ಲ ಕುಸುಲಕ್ಕಿ ಅನ್ನ ಅಂತ ಮಾಡಿಕೊಂಡು ಮೀನು ಇದ್ರ ಜೊತೆಯಲ್ಲಿ ತಿಂತಾರೆ, ಸಖತ್ತಾಗಿರುತ್ತೆ. ಓಕೆನಾ? ಇದು ಇಡ್ಲಿನ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಹೆಲ್ದಿಯಾಗಿ ಮತ್ತು ಫೈಬರ್ ಅಂಶ ಎಲ್ಲ ಇದೆ, ಕ್ಯಾಲ್ಸಿಯಮ್ಮು ಮತ್ತು ಪ್ರೋಟೀನು ಇದೆಲ್ಲ ಸಿಗುತ್ತೆ ನಿಮಗೆ ಇದರಲ್ಲಿ. ಓಕೆನಾ? ನೋಡಿ, ನೀರನ್ನು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಚಿಕ್ಕ ಲೋಟದಲ್ಲಿ ನೀರನ್ನ ಹಾಕ್ಕೊಂಡು ನೋಡಿ, ಈ ಹದವಾಗಿ ನಾನು ಮಿಕ್ಸ್ನ ಮಾಡ್ಕೊತಿದ್ದೀನಿ. ಈ ಹದದಲ್ಲಿ ನಾವು ಇಡ್ಲಿನ ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ. ಇವಾಗ ನೋಡಿ, ನಾನು ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ನೀರು ಕುದೀಲಿ. ಆ ಟೈಮಲ್ಲಿ ನಾವು ಇಡ್ಲಿ ಮೋಲ್ಡ್ಗಳಿಗೆ ಎಣ್ಣೆನ ಹಚ್ಕೊಂಡು ಮತ್ತು ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಇಟ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆನ ಹಾಕ್ಕೊಳ್ಳಿ, ಅಂಟೋದಿಲ್ಲ. ನೀವು ಬೇಕಂದರೆ ಬಟ್ಟೆ ಬೇಕಾದ್ರೂ ಕಾಟನ್ ಬಟ್ಟೆಗಳು, ಬಿಳಿ ಪಂಜೆ ಆ ಥರದ್ದು ಬರುತ್ತಲ್ಲ, ಅದು ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಹೀಗೆ ಹಾಕಿದ್ರೂ ಇದು ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಈ ಥರ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಅಂತೂ ಸೂಪರಾಗಿರುತ್ತೆ. ನೀವು ಅದಕ್ಕೆ ಬೇಕಂದರೆ ಒಂದು ಸಾಂಬಾರನ್ನ ಬೇಕಾದರೂ ಮಾಡ್ಕೋಬೋದು. ನನ್ನ ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಸಾಂಬಾರನ್ನ ಮಾಡೋದನ್ನ ತೋರಿಸ್ತೀನಿ. ಇವಾಗ ನೋಡಿ, ಮಿಕ್ಸ್ ಮಾಡಿಟ್ಟಿದ್ದೆ. ನೀ ಅದಕ್ಕೆ ಮುಕ್ಕಾಲು, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ನಾವು ಹಿಟ್ಟನ್ನು ಹಾಕಬೇಕಾಗತ್ತೆ. ತುಂಬ ಹಾಕ್ಬೇಡಿ, ಯಾಕೆಂದರೆ ಅದು ಊ ಅದು ಉಬ್ಕೊಳ್ಳುತ್ತಲ್ವ, ಮೇಲೆ ಬಂದ್ಬಿಡುತ್ತೆ. ಒಂದು ಮುಕ್ಕಾಲು ಹಾಕಿದ್ರೆ ನೀವು ಚೆನ್ನಾಗಿ ಬೇಯುತ್ತೆ ಮತ್ತು ಮೇಲೆ ಬರುತ್ತೆ. ಬಟ್ ತುಂಬಾ ಸಾಫ್ಟಾಗಿತ್ತು ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಓಕೆನಾ? ಇದನ್ನು ನೀವು ಮಾಡಿ ನೋಡಿ. ಕುಸುಲಕ್ಕಿ ಅಂತೀವಲ್ಲ, ಆ ಅಕ್ಕಿನ ನಾನು ಯೂಸ್ ಮಾಡೋದು. ಕೆಂಪು ಕುಸುಲಕ್ಕಿ ಎರಡು ಲೋಟ ಮತ್ತು ಎರಡು ಲೋಟ ನಾರ್ಮಲ್ ರೇಷನ್ ಅಕ್ಕಿ ಹಾಕಿದ್ದೆ ನಾನು. ನೀವು ಬರೀ ಕುಸುಲಕ್ಕಿನಲ್ಲೇ ಬೇಕಾದರೂ ಮಾಡ್ಬೋದು. ನೋಡಿ, ಇವಾಗ ನೀರು ಕುದೀತಾ ಇತ್ತು, ನಾನು ಒಳಗಡೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬೇಯಿಸ್ಬಿಟ್ರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬೇಯುತ್ತೆ. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗಲ್ಲ. ನೀವೇನಾದರೂ ಫಸ್ಟ್ ಟೈಮು ಇಡ್ಲಿನ ಮಾಡ್ತಾಯಿದ್ದೀರಿ ಅಂದರೆ ಸ್ವಲ್ಪ ತೆಗೆದುಬಿಟ್ಟು ಕೈನಲ್ಲಿ ನಾವು ನೀರನ್ನ ಇದು ಮಾಡಿಕೊಂಡು ಮುಟ್ಟಿದ್ರೆ ಗೊತ್ತಾಗುತ್ತೆ. ನಿಮ್ಮ ಕೈಗೆ ಅಂಟುತ್ತಾ ಇಲ್ಲ ಅಂದರೆ ಇಡ್ಲಿ ಬೆಂದಿದೆ ಅಂತ, ಅದು ಅಂಟುತ್ತಾ ಇದೆ ಅಂದರೆ ಇಡ್ಲಿನೂ ಬೆಂದಿಲ್ಲ ಅಂತ. ಓಕೆನಾ? ಈ ನಾನು ಮಾ ನಾನು ಇವಾಗ ತೋರಿಸ್ತಿರೋ ಮೆಥಡಲ್ಲಿ ನೀವು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡ್ತಾಯಿದ್ರು ನೀವು ಆರಾಮಾಗಿ ಮಾಡ್ಬೋದು. ನೋಡಿ, ನೋಡ್ತಾ ಇರ್ಬೋದು.
ಇವಾಗ ನಾನು ಚೆಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೋಡಿ, ಆ ಥರ ಮುಟ್ಟಿದ್ರೆ ಗೊತ್ತಾಗುತ್ತೆ ನಿಮಗೆ. ಅದು ಸಾ ಕೈಗಂಟಲ್ಲ ಫ್ರೆಂಡ್ಸ್, ಬೆಂದಿದ್ದರೆ. ಬೆಂದಿಲ್ಲ ಅಂದರೆ ಕೈಗಂಟುತ್ತೆ, ಓಕೆನಾ? ಅಷ್ಟೇ ಇಡ್ಲಿ ಇದರಲ್ಲಿ. ನೋಡಿ, ಇವಾಗ ಬೆಂದಿದೆ, ನಾನು ಇವಾಗ ತೆಗಿತೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಓಕೆ. ಇವಾಗ ತೆಗಿತಾಯಿದ್ದೀನಿ ನೋಡಿ. ತೆಗೆದು ಕೆಳಗಡೆ ಒಂದು ಟೆನ್ ಮಿನಿಟ್ಸು ಇಲ್ಲ ಫೈವ್ ಮಿನಿಟ್ಸು ಕೆಳಗಡೆ ಬಿಟ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ನೀರನ್ನ ಚುಮ್ಸ್ಬಿಟ್ಟು ಬಿಟ್ಬಿಡಬೇಕು. ಅದೊಂದು ಸ್ವಲ್ಪ ತಣ್ಣಗಾದಾಗ, ತುಂಬ ತಣ್ಣಗಲ್ಲ, ಸ್ವಲ್ಪ ತಣ್ಣಗಾದಾಗ ಇಡ್ಲಿ ತೆಗೆದ್ರೆ ಸೂಪರಾಗಿ ಬರುತ್ತೆ, ಅಂಟ್ಕೊಳ್ಳೋದು ಇಲ್ಲ, ಓಕೆನಾ? ಒಂದು ಸಲ ಹತ್ತೊಂಬತ್ತು ಇಡ್ಲಿ ಮಾಡ್ಬೋದು ನಮ್ಮ ಮನೆಯಲ್ಲಿ. ಆ ಥರ ನಾನು ಎರಡು ಸರಿ ಮಾಡಿದೆ ಆ್ಯಕ್ಚುಲಿ. ಇವಾಗ ನೋಡಿ, ಒಂದು ಸ್ಪೂನು ಬ್ಯಾಕ್ ಸೈಡಲ್ಲಿ ಆ ಸ್ಪೂನ್ ಸಹಾಯದಿಂದ ನೋಡಿ ಈ ಥರ ನಾವು ತೆಗಿಬೋದು. ನೋಡಿ ಎಷ್ಟು ಈಸಿಯಾಗಿ, ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ, ನೋಡ್ತಾ ಇರ್ಬೋದು. ನೋಡಿ ಒಂಚೂರು ಅಂಟ್ಕೊಂಡಿಲ್ಲ, ಎಷ್ಟು ಸಾಫ್ಟಾಗಿದೆ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಮೃದುವಾಗಿ ಬಂದಿದೆ. ಈ ಥರ ಈಗ ಶುಗರ್ ಪೇಷಂಟ್ಸ್ ಇರೋರಿಗೆ, ನಾರ್ಮಲಾಗಿ ಪೇಷಂಟ್ಸ್ಗಳಿಗೂ ಬೇಕಾದರೂ ಕೊಡ್ಬೋದು. ನಾರ್ಮಲಾಗಿ ನಾವುಗಳೂ ರೆಗ್ಯುಲರಾಗಿ ಏನಾದರೂ ಬೆಳಗ್ಗೆ ಟಿಫನಿಗೆ ಬೇಕು ಅಂದಾಗ ಈ ಥರ ಒಂದೆರಡು ಲೋಟ ಅಕ್ಕಿ ನೆನೆಸ್ಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ, ಓಕೆನಾ? ನೋಡಿ ಎಷ್ಟು ನೋಡ್ತಿರ್ಬೋದು ನೀವು, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ತುಂಬಾ ಸಾಫ್ಟಾಗಿತ್ತು. ಇದಕ್ಕೆ ನೀವು ಸಾಂಬಾರು ಬೇಕಾದರೂ ಮಾಡ್ಕೊಳ್ಳಿ. ನಾನು ಕಾಯಿ ಚಟ್ನಿ ಮಾಡಿದ್ದೆ ಮನೆಯಲ್ಲಿ. ನೋಡಿ ನೋಡ್ತಿರ್ಬೋದು ನೀವು, ಮೋಲ್ಡಲ್ಲಿ ಅಂಟ್ಕೊಂಡೇ ಇಲ್ಲ ಸ್ವಲ್ಪನೂ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ದಾ, ಹೆಂಗೆ ಕಾಣಿಸ್ತಾ ಇದೆ ನೋಡ್ತಾ ಇದ್ದೀರಾ? ಈ ಥರ ನೀವು ಈ ಮೆಥಡಲ್ಲಿ ಮಾಡಿ ನೋಡಿ. ಇದನ್ನು ಹೇಗೆ ನೆನೆಸಿದ್ದೀನಿ ಅಂತೇಳ್ಬಿಟ್ಟು ನೀವು ಯಾರಾದರೂ ವೀಡಿಯೋ ನೋಡಿಲ್ಲ ಅಂದರೆ ನಾನು ಹಿಂದಿನ ವೀಡಿಯೋದಲ್ಲಿ ದೋಸೆ, ಮಸಾಲೆ ದೋಸೆ ಅಂತ ತೋರಿಸಿದ್ದೀನಿ. ಆ ಈ ವಿಡಿಯೋದಲ್ಲಿ ನಾನು ಅಕ್ಕಿನ ಹೇಗೆ ನೆನೆಸಿದ್ದೀನಿ ಅಂತೇಳ್ಬಿಟ್ಟು ತೋರಿಸಿದ್ದೀನಿ. ಆ ವಿಡಿಯೋನ ನೀವು ನೋಡ್ಕೊಳ್ಳಿ. ಸೇಮ್ ಅದೇ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ನೋಡ್ತಾ ಇರ್ಬೋದು, ವಾವ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಇದಾಗಿದೆ, ಬೆಂದಿದೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಫೈನಲಾಗಿ ನಾನು ಇಡ್ಲಿ ಎಲ್ಲದೂ ತೆಗೆದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.